ತಡೆವರೇ ನೆಲೆ ತಾಯಿ ಈ ಬರಿ ನುಡಿವರೇ.
ಧಾರೇಶ್ವರ ಮುನ್ನ ವರ್ಷ ಅದ್ರ ಮಾರನೇ ವರ್ಷ ನಾನು ಅವರು ಒತ್ತು ಭಾಗವತಿಗೆ ಅವರ ಒಟ್ಟಿಗೆ ಹೋಗುದಂತೇಳಿ ಡಿಸೈಡ್ ಆದ ಸಂದರ್ಭದಲ್ಲಿ ಈಚೆ ಕಡೆ ಹೇಳಿದ್ರು ಧಾರೇಶ್ವರ ಭಾಗವತರು ಇಲ್ಲ ಬರುವ ವರ್ಷ ನಿನ್ನೆ ಮೇನ್ ಮಾಡ್ತಾ ಇತ್ತೆ ಹೇಗೆ ಏನಂತೇಳಿ ಕೇಳಿದ್ರು. ಒಟ್ಟು ಇಪ್ಪತ್ತಾರು ಜನರಿಗೆ ನಾವು ಹೋದ ವರ್ಷ ನಾವು ಇದು ಮಾಡಿ ನಮ್ಮ ಸಂಸ್ಥೆ ಮುಖಾಂತರವಾಗಿ. ಬಟ್ ಇದು ನನ್ನಿಂದ ಆಗಿದೆ ಅಂತ ನಾನು ಹೇಳಲ್ಲ. ರಾಘವಾಚಾರ್ಯ ನಿಮ್ದು ಅದೊಂದು ಎಂಥದ್ದು ಒಂಚೂರು ಸರಿ ಆಯ್ತು ಕಣಿ, ತಪ್ಪಾಯ್ತು ಅದೊಂದು ಸರಿ ಮಾಡ್ಕೊಳ್ಳಿ. ಖಂಡಿತ ನಾನಂತೂ ಮಾಡ್ಕೊಳ್ತೆ, ನನಗೆ ಆ ಪ್ರಶ್ನೆ ಇಲ್ಲ. ಈ ಒಂದು ಆಟ ಎಂತ ಎಂತದ ಚಿಟ್ಟಾಣಿಯರ್ ಕೌರವ ಆತಿಲ್ಲ, ಇವರದ್ದು ಭೀಮ ಆತಿಲ್ಲ, ಹಿಂಗಂತೇಳಿ ಮಾತಾಡೋದಕ್ಕಿಂತ ಇವ ಏನು ಮಾಡ್ತಾನೆ, ಇವನಿಗೆ ಮಾಡುವಲ್ಲಿ ತಮ್ಮ ನೀ ಹಿಂಗೆ ಮಾಡ, ಅವನಿಗೆ ಸಜೆಷನ್ ಕೊಟ್ಟು ಅವ್ನು ಸಪೋರ್ಟ್ ಮಾಡಿ ಬೆಳೆಸುವ. ಸಾಮಾನ್ಯ ಸಂಘಟಕನ ಒಬ್ಬೊಬ್ಬನ ಕಷ್ಟಗಳುಂಟಲ್ಲ, ಅವರಿಗೆ ಹ್ಯಾಂಡ್ಸಮ್ ಪ್ರಶ್ನೆ ಇಲ್ಲ. ನಾನು ಪ್ರತಿಯೊಬ್ಬ ಸಂಘಟಕ ಪುಣ್ಯಾತ್ಮರಿಗೂ ಕೈ ಮುಗಿತೀನಿ. ನಿಮ್ಮ ಸಹಕಾರ ನನಗೆ ಬೇಕು, ನಿಮ್ಮಿಂದ ನಾನು ಇದನ್ನು ಮಾಡ್ತಾ ಇದ್ದೇನೆ, ದಯವಿಟ್ಟು ನಿಮ್ಮೆಲ್ಲ ಪ್ರೋತ್ಸಾಹ ನನಗೆ ಇದೇ ರೀತಿ ಇರಲಿ.
ದೇವ ದೇವರ ದೇವ ದೇವನಲ್ಲವೇ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ತಡೆವರೇ ನೆಲೆ ತಾಯಿ ಈ ಬರಿ ನುಡಿವರೇ. ರಣವನ್ನು ಜಯಿಸೆಂದೊಡನೆ ಕಳುವದೆ ಮರುಗುವರೆ ನೀನೆಂದ ಅಭಿಮನ್ಯೋ. ರಣವನ್ನು ಜಯಿಸೆಂದೊಡನೆ ಕಳುಗದೆ ಮರುಗುವರೆ ನೀನೆಂದ ಅಭಿಮನ್ಯು. ಆ ಆ ಆ ಆ.
ಪೆರ್ಡೂರು ಮೇಳಕ್ಕೆ, ನಮ್ಮ ಮಾರಣಕಟ್ಟೆ ಮೇಳಕ್ಕೆ ಸೇರಿ ಎರಡನೇ ವರ್ಷದಲ್ಲೇ ಪೆರ್ಡೂರು ಮೇಳ, ಸಾಲಿಗ್ರಾಮ ಮೇಳದವ್ರು ನನಗೆ ಕೇಳ್ತಾ ಇದ್ದರು. ಸಾಮಾನ್ಯ ಒಂದು ಹನ್ನೆರಡು ವರ್ಷ ನಾನು ಮಾರಣಕಟ್ಟೆ ಮೇಳದಲ್ಲಿ ಯಾಕೆ ಉಳಿದೆ ಕೇಳಿದ್ರೆ, ನನ್ನ ತಲೆಯೊಳಗಿದ್ದದ್ದು ಯಕ್ಷಗಾನ ಪೌರಾಣಿಕ ಪ್ರಸಂಗದ ಪ್ರತಿಯೊಂದು ಅನುಭವಗಳನ್ನ ನಾನು ಮಾಡ್ಕೊಳ್ಬೇಕು. ಅದು ಗಟ್ಟಿ ಮಾಡಿಕೊಂಡ ನಂತರ ನಾನು ಹೊಸ ಪ್ರಸಂಗಕ್ಕೂ ಅಥವಾ ಟೆಂಟ್ ಮೇಳಕ್ಕೂ ಹೋಗು, ಹಾಗಂತ ಟೆಂಟ್ ಮೇಳಕ್ಕೆ ಹೋಗೋ ಆಲೋಚನೆ ಇತ್ತು. ಆದರೆ ನನ್ನ ಉದ್ದೇಶ ಅಂತ ಕೇಳಿದ್ರೆ ಪೌರಾಣಿಕ ಪ್ರಸಂಗಗಳನ್ನು ಕಲ್ತ್ಕೊಳ್ಬೇಕಂತೇಳಿ. ಆ ಉದ್ದೇಶದಿಂದ ನಾನು ಹತ್ತು ಹನ್ನೆರಡು ವರ್ಷ ಆ ಪೆರ್ಡೂರು ಮೇಳದ ಮಾರಣಕಟ್ಟೆ ಮೇಳದಲ್ಲಿ ಇದ್ದೆ. ಅದೆಲ್ಲ ಪ್ರಸಂಗಗಳ ಅನುಭವ ಮಾಡಿಕೊಂಡೆ. ಅದರ ನಂತರ ನನ್ನ ಪೆರ್ಡೂರು ಮೇಳಕ್ಕೆ ಹೇಗಾಯ್ತು ಕೇಳೋದಿದ್ರೆ, ಈ ಧಾರೇಶ್ವರ ಕೆಳಗೆ ಒತ್ತು ಭಾಗವತಿಗೆ ಅಂತೇಳಿ ನಾನು ಫಸ್ಟ್ ಮಾತುಕತೆ ಆಗಿದ್ದು ಧಾರೇಶ್ವರ ಮುನ್ನ ವರ್ಷ. ಅದ್ರ ಮಾರನೇ ವರ್ಷ ನಾನು ಅವರು ಒತ್ತು ಭಾಗವತಿಗೆ ಅವರು ಒಟ್ಟಿಗೆ ಹೋಗುದಂತೇಳಿ ಡಿಸೈಡ್ ಆದ ಸಂದರ್ಭದಲ್ಲಿ ಈಚೆ ಕಡೆ ಹೇಳಿದ್ರು ಧಾರೇಶ್ವರ ಭಾಗವತರು ಇಲ್ಲ ಬರುವ ವರ್ಷ ನಿನ್ನೆ ಮೇನ್ ಮಾಡ್ತಾ ಇತ್ತೆ ಹೇಗೆ ಏನಂತೇಳಿ ಕೇಳಿದ್ರು. ಆವಾಗ ನಾ ಮಾಡಿದ್ದಿಷ್ಟೇ, ಮಾರಣಕಟ್ಟೆಗೆ ಒಂದು ಪ್ರಸಾದ ತೆಗೆದು ನಂಗೆ ಮೇನ್ ಸಿಗ್ತಾ ಇದೆ, ನನ್ನ ಕೆಲ ಆದ್ರೆ ಮಾತ್ರ ಅಲ್ಲಿ ಕಳಿಸ್ಕೊಡು ದೇವ್ರೆ, ಇಲ್ಲಾಂದ್ರೆ ನಿನ್ನ ಸಾನ್ನಿಧ್ಯ ನನ್ನ ಇಟ್ಕ ಅಂತೇಳಿ ಇಷ್ಟು ಮಾಡಿದೆ. ಬಟ್ ದೇವ್ರು ಒಳ್ಳೇದು ಬಂತು, ಸೀದಾ ಅಲ್ಲಿಗೆ ಅವಕಾಶ ಸಿಗ್ತಲ್ಲ. ಆವಾಗ ನನಗೊಂದು ಸಾಧನೆ ಮಾಡಬೇಕೆಂಬ ಹಸಿವು ಇತ್ತು, ಛಲ ಇತ್ತು, ಧೈರ್ಯ ಇದ್ದಿತ್ತು, ಒಂದು ಹುಂಬು ಧೈರ್ಯ ಅಂತಾರಲ್ಲ ಅಂತೇಳಿ. ಸ್ವಲ್ಪ ತಬ್ಬಿಬ್ಬಾದೆ ಅಂದ್ರೆ ಅಂಥ ಧಾರೇಶ್ವರ ಭಾಗವತರ ಆಳದಂಥ ಒಂದು ಪೆರ್ಡೂರು ಮೇಳ ಅಲ್ಲಿ ಕೂತ್ಕೊಂಡು ಆ ಟೆಕ್ನಿಕಲ್ ಅದನ್ನೆಲ್ಲ ಮಾಡ್ಕೊಂಡು ಅದನ್ನು ನಿಭಾಯಿಸ್ಕೊಂಡು ಬರ್ಲಿಕ್ಕೆ ನನ್ನ ಹತ್ರ ಸಾಧ್ಯ ಉಂಟಾ, ಹಿಂಗೆಲ್ಲ ಸ್ವಲ್ಪ ಯೋಚನೆ ಮಾಡಿ ಸ್ವಲ್ಪ ಹೆದರಿಕೆ ಆಯಿತು. ಬಟ್ ಬ್ರಹ್ಮಲಿಂಗ್ ಇದ್ದ, ಕೈ ಬಿಡಲಿಲ್ಲ ಅಲ್ಲಿ ನಮಗೆ ಅದು ಬಂತು. ಹಾಗಾಗಿ ನನಗದು ಇದಾಗಿದೆ. ಆ ಸಂದರ್ಭದಲ್ಲಿ ನಮ್ಮ ದಿವಂಗತ ಮರಾಠ ಸುರೇಶ್ ಶೆಟ್ಟರು ಮತ್ತು ನಮ್ಮ ದಾಂಡೇಲಿ ಪ್ರಕಾಶ್ ಶೆಟ್ಟರು ಅಂತೇಳಿ ಅವರಿಬ್ಬರು ನನಗೆ ಈ ಪೆರ್ಡೂರು ಮೇಳಕ್ಕೆ ಇದು ಮಾಡುವಲ್ಲಿ ಸಹಕರಿಸಿದ್ರು. ಆ ಟೈಮಲ್ಲಿ ಮಧ್ಯೆ ಒಂದು ವರ್ಷದಲ್ಲಿ ಒಂಚೂರು ಬೇರೆ ಇನ್ಸಿಡೆಂಟ್ ಆಗಿ ನಾನು ಪೆರ್ಡೂರು ಮೇಳದಿಂದ ಹೊರಗೆ ಬಂದಿದ್ದೆ. ಒಂದು ವರ್ಷ ಪೆರ್ಡೂರು ಮೇಳಕ್ಕೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಮತ್ತೆ ಪುನಃ ಧಾರೇಶ್ವರ ಭಾಗವತರು ಪೆರ್ಡೂರು ಮೇಳಕ್ಕೆ ಬಂದಿದ್ರು. ಮತ್ತೆ ತಿರ್ಗಾ ನನಗೆ ಪೆರ್ಡೂರು ಮೇಳಕ್ಕೆ ನಾನು ಬಂದೆ. ಆಮಿಷಗಳಿಗೆ ನಾ ಒಂದೇ ಹೇಳ, ಇವತ್ತಿನವರೆಗೆ ಯಾವ ಆಮಿಷಕ್ಕೂ ನಾ ಬಲಿಯಾದವಲ್ಲ. ಬಲಿ ಈಗ ಆಮಿಷಗಳಿಗೆ ಬಲಿಯಾದ್ರೆ ನನ್ನನ್ನು ನಾನು ಮಾರ್ಕೊಳ್ಳೋದು ಒಂದೇ, ಆಮಿಷಕ್ಕೆ ಬಲಿಯಾಗೋದು ಒಂದೇ. ಯಾವುದೇ ಒಂದು ಆಮಿಷಗಳಿಗೆ ನಾವು ಬಲಿ ಆಗಬಾರ್ದು. ಏನು ಕೇಳಿದ್ರೆ ಯಾವ ಯಾವತ್ತು ನಮಗೆ ನನ್ನ ತನ್ನ ನನ್ನ ತೇರಿಗಳು ಹೇಗೆ ಕೇಳಿದ್ರೆ ಸರ್, ಪ್ರೀತಿ ಇದ್ದಲ್ಲಿ ಅಂದ್ರೆ ಈಗ ನಾವು ಒಂದು ಯಜಮಾನರ ಕೈ ಕೆಳಕ ಕೆಲಸ ಮಾಡ್ತೇವೆ, ಆ ಯಜಮಾನ ನಮ್ಮ ಮೇಲೆ ಪ್ರೀತಿ ಪ್ರಾಮಾಣಿಕವಾಗಿರಬೇಕು. ಆರ್ಟಿಫಿಷಿಯಲ್ ಪ್ರೀತಿಯ ದೇವರನ್ನ ಆ ಯಜಮಾನರೊಟ್ಟಿಗೆ ನಾವು ಕೆಲಸ ಮಾಡ್ಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಅಲ್ಲಿ ಏನು ಕೇಳಿದ್ರೆ ಒಂದು ಅವಿನಾಭಾವ ಸಂಬಂಧ ಹೇಗಿರ್ಬೇಕಂದ್ರೆ ಯಜಮಾನ ಮತ್ತು ಒಬ್ಬ ಕೆಲಸಗಾರ ಆ ರೀತಿಯ ರೇಂಜಲ್ಲಿ ಇರಬಾರ್ದು. ಅವರು ಒಂದು ಬಾಂಧವ್ಯ ಬೆಳೆಸ್ಕೊಂಡೇ ಇರಬೇಕು. ನಮ್ಮ ಯಜಮಾನರು ಅವರಿಗೂ ಹಾಗೆ ನನ್ನ ಕಲಾವಿದ, ಈ ಒಂದು ಅಭಿಮಾನ ಪ್ರೀತಿ ಇಬ್ಬರಿಗೂ ಪರಸ್ಪರವಾಗಿದ್ದರೆ ಮಾತ್ರ ಅದನ್ನು ವ್ಯವಹರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ಆಮಿಷ ಬರುವುದಿಲ್ಲ. ಆ ಸಂದರ್ಭದಲ್ಲಿ ಯಜಮಾನರು ನಮ್ಗೆ ಯಥೇಚ್ಛವಾಗಿ ಪ್ರೀತಿ ಗೌರವ ಕೊಟ್ಟು ನಮ್ಮನ್ನು ಕಾಪಾಡುವಾಗ ಅವ್ರು ಹತ್ತು ರೂಪಾಯಿ ಸಂಬಳ ಕಡಿಮೆ ಕೊಟ್ಟರು, ಹೇ ಇಂಥ ಯಜಮಾನರು ಎಲ್ಲಿ ಸಿಗ್ತಾರಪ್ಪ ಅಂತೇಳಿ ನಾವು ಅಲ್ಲಿ ಕೆಲಸ ಮಾಡ್ತೀವಿ. ಅದೇ ರೀತಿಯಲ್ಲ ಅಂದ್ರೆ ಈಗ ಉದಾಹರಣೆ ನಾವು ಅಲ್ಲ ಅವರೊಟ್ಟಿಗೆ ಪ್ರಾಮಾಣಿಕ ಏ ರಾಘುವಂತ ಭಾಗವತಿ ಪತಿ ನಮಗೆ ಬೇರೆ ಯಾರು ಆ ಬಾ ಬಾ ಆ ಬಾಂಧವ್ಯ ಹಾಗೆ ಉಳಿದ್ರೆ ಮಾತ್ರ ಅದು ಅದು ಅದೇ ಹೇಳಲ್ಲ, ಒಬ್ಬರಿಂದ ಒಬ್ರಿಗೆ ಪೂರಕವಾಗಿರ್ಬೇಕಷ್ಟೆ. ಹಾ, ಯಕ್ಷಗಾನ ರಂಗಕ್ಕೆ ಬಂದು ನಂದು ಎಷ್ಟೋ ದಿನದ ಕನಸುಗಳು. ಯಕ್ಷಗಾನ ಅಂದ್ರೆ ಯಕ್ಷಗಾನ ರಂಗಭೂಮಿಗೆ ನಾವು ಬಂದಿದ್ದೇವೆ. ಬಂದು ಈಗ ಈಗ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತೇಳಿ ಯಕ್ಷಗಾನದಿಂದ ನಾವು ತಕ್ಕೊಂಡಿದ್ದೇ ಹೆಚ್ಚು ಬಿಟ್ಟರೆ ಯಕ್ಷಗಾನ ಕ್ಷೇತ್ರಕ್ಕೆ ಕೊಟ್ಟದ್ದು ಸೊನ್ನೆ. ಆದ್ರಿಂದ ಇದರಲ್ಲಿ ಒಂದು ಸೇವೆ ಅಂದ್ರೆ ಏನೋ ದೊಡ್ಡದು ಮಾಡ್ತೇವೆ ಅಂತೇಳಿ ಅಲ್ಲ. ಈಗ ನಾವು ಹತ್ತು ದುಡಿತಪ್ಪ, ಅದರಲ್ಲಿ ಒಂದು ಐದಾದರೂ ಒಂದು ಸದ್ವಿನಿಯೋಗ ಆಗೋ ರೀತಿಯಲ್ಲಿ ಬೇರೆಯವ್ರಿಗೆ ಹೆಲ್ಪ್ ಆಗೋದು. ಈ ಈಗ ನನ್ನದೇ ಆದ ಅಭಿಮಾನಿಗಳು ಎಷ್ಟೋ ಜನ ನನ್ನ ಪ್ರೀತಿ ಮಾಡೋರಿದ್ರು, ನಾನೊಂದು ಕೆಲಸ ಮಾಡ್ತೀನಿ ನನಗೆ ಎಷ್ಟೋ ಜನ ಸಪೋರ್ಟ್ ಮಾಡೋರಿದ್ರು. ಆ ಕೊಟ್ಟ ಸ ಆ ಒಂದು ಸದುಪಯೋಗದ ಏನು ನಿಧಿಗಳುಂಟು ಆ ನಿಧಿಗಳನ್ನು ಇನ್ನೊಬ್ಬರಿಗೆ ಹಂಚುವಂಥ ಒಂದು ಮನೋಭಾವನೆ ನನ್ನಲ್ಲಿದೆ. ಆ ಆ ಒಂದು ಕನಸು ಕಂಡೇ ಈ ಯಕ್ಷರಾಘವ ಜನ್ಸಾಲೆ ಅಂತೇಳಿ ಒಂದು ಪ್ರತಿಷ್ಠಾನ ಮಾಡಿದ ಉದ್ದೇಶವಷ್ಟೇ. ಅದರಲ್ಲಿ ಯಾವುದೇ ಒಂದು ಹಣ ಮಾಡೋ ಸ್ಕೀಮು ಮತ್ತೆಂತ, ಬಟ್ ಯಕ್ಷಗಾನದ ಸೇವೆ ಮಾಡಲಿಕ್ಕಾಗಿ ಅದೊಂದು ಹುಟ್ಟಾಕೊಂಡಿದ್ದ ಸಂಸ್ಥೆ. ಅದು ಎಷ್ಟೋ ವರ್ಷದ ಹಿಂದೆ ಇದ್ದ ಕನಸು, ಒಂದು ಏಳೆಂಟು ವರ್ಷದ ಕೆಳಗೆ ಮಾಡಬೇಕು. ಮದ್ದಿದ್ದ ಕೊರೋನಾ ಬಂತು, ಆ ಟೈಮಿಗೆ ಮಾಡ್ಲಿಕ್ಕೆ ಆಗಲಿಲ್ಲ. ಹಂಗಂತ ಸಂಸ್ಥೆ ರಿಜಿಸ್ಟರ್ಡ್ ಆಗಿ ನಾಲ್ಕು ವರ್ಷ ಆಯಿತು. ಹೋದ ವರ್ಷ ನಾನು ಇಪ್ಪತ್ತೈದನೇ ವರ್ಷ, ಅದಕ್ಕೆ ಯೋಗ ಯೋಗ ಕಾಲ ಕುಡಿ ಬರಬೇಕಿತ್ತು ಏನು ಗೊತ್ತಿಲ್ಲ, ಇಪ್ಪತ್ತೈದನೇ ವರ್ಷಕ್ಕೆ ನಮ್ಮ ಟ್ರಸ್ಟ್ ಉದ್ಘಾಟನೆ. ಅಲ್ಲಿ ಉದ್ಘಾಟನೆಯಲ್ಲೂ ಸಹ ಅಷ್ಟೇ ನಮ್ಮ ಕೃಷ್ಣಮೂರ್ತಿ ಮಂಜರು, ಜಿ ಶಂಕರ್ರು, ಆಮೇಲೆ ನಮ್ಮ ಯಜಮಾನರು ಎಲ್ಲ ಅನೇಕ ಅಶೋಕ್ ಶೆಟ್ಟಿಯವರು, ತುಂಬ ಜನ ದಾನಿಗಳಲ್ಲಿಗೆ ಸಪೋರ್ಟ್ ಮಾಡಿ ಅವರೆಲ್ಲ ನಮಗೆ ಆ ಒಂದು ಸಂಸ್ಥೆ ಉದ್ಘಾಟನೆ ಆಗಿದೆ. ನಮ್ಮ ಪುರುಷೋತ್ತಮ್ ಶೆಟ್ಟರು ಎಲ್ಲ ಇಂಥ ದಾನಿಗಳೆಲ್ಲ. ಆ ಪ್ರತಿಷ್ಠಾನದ ಮುಖಾಂತರವಾಗಿ ನಾವು ನನ್ನ ಯೋಚನೆಯಲ್ಲಿ ಹೋದ ವರ್ಷ ನಾನು ಏನು ಮಾಡಿದೆ ಕೇಳಿದ್ರೆ, ಇಪ್ಪತ್ತೈದು ವರ್ಷ ಆದ್ರಿಂದ ಇಪ್ಪತ್ತೈದು ಜನ ಕಲಾವಿದರಿಗೆ ಅದರಲ್ಲಿ ಒಂದು ಯಕ್ಷರಾಘವ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶಸ್ತಿ ಯಕ್ಷರಂಗದ ಹಿರಿಯ ಕಲಾವಿದರಾದ ತೀರ್ಥಹಳ್ಳಿ ಗೋಪಾಲಾಚಾರ್ಯರಿಗೆ ಇಪ್ಪತ್ತೈದು ಸಾವಿರ ನಗದಿನಂದೇ ಅವ್ರಿಗೆ ಕೊಟ್ಟಿದ್ದೀವಿ. ಆಮೇಲೆ ಒಂದು ಐದು ಜನ ಅಶಕ್ತ ಕಲಾವಿದರಿಗೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರದಂತೆ ಸಹಾಯಧನವನ್ನು ನಮ್ಮ ಸಂಸ್ಥೆ ಮುಖಾಂತರವಾಗಿ ಕೊಟ್ಟಿದ್ದೀವಿ. ಆಮೇಲೆ ಒಂದು ಹದಿನೈದು ಜನ ಹಿರಿಯ ಯಕ್ಷಗಾನ ರಂಗದ ಹಿರಿಯ ಕಲಾವಿದರಿಗೆ ಯಕ್ಷ ರಾಘವ ಪ್ರಶಸ್ತಿ ಕಲಾಗೌರವ ಅಂತೇಳಿ ನಾವು ಒಂದು ಹದಿನೈದು ಜನರಿಗೆ ಹತ್ತತ್ತು ಸಾವಿರದಂತೆ ನಾವು ಕೊಟ್ಟಿದ್ದೀವಿ. ಮತ್ತು ಇವತ್ತಿನ ಒಂದು ಬೆಳೆಯುವಂಥ ಉದಯೋನ್ಮುಖ ಐದು ಜನ ಯುವ ಪ್ರತಿಭೆಗಳಿಗೆ ಯಕ್ಷರಾಘವ ಪ್ರತಿಭಾ ಪ್ರತಿ ಪ್ರತೀಕ್ಷಾ ಪುರಸ್ಕಾರ ಅಂತೇಳಿ ಐದೈದು ಸಾವಿರ ನಗದಿನೊಂದೇ ಅಷ್ಟು ಜನರಿಗೆ, ಒಟ್ಟು ಇಪ್ಪತ್ತಾರು ಜನರಿಗೆ ನಾವು ಹೋದ ವರ್ಷ ನಾವು ಇದು ಮಾಡಿ ನಮ್ಮ ಸಂಸ್ಥೆ ಮುಖಾಂತರವಾಗಿ. ಬಟ್ ಇದು ನನ್ನಿಂದ ಆಗಿದೆ ಅಂತ ನಾನು ಹೇಳಲ್ಲ, ಬಟ್ ನನ್ನನ್ನು ಪ್ರೀತಿಸುವ ಅಭಿಮಾನಿಗಳು, ನಮ್ಮನ್ನು ಪ್ರೋತ್ಸಾಹಿಸುವಂಥ ಎಷ್ಟೋ ದಾನಿಗಳು, ಇಂಥವರ ಸಹಾಯ ಸಹಕಾರದಿಂದ ಇದಾಗಿದೆ. ಬಟ್ ಇದು ಕೇವಲ ಹೋದ ವರ್ಷಕ್ಕೆ ಮಾತ್ರ ಸೀಮಿತ ಅಲ್ಲ, ಪ್ರತಿ ವರ್ಷ ಯಕ್ಷರಾಘವದ ಒಂದು ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡಿ ಇದೇ ರೀತಿಯ ನಾ ಒಂದು ಸ ಅಶಕ್ತರನ್ನೇ ಕಲಾವಿದರ ಬೇರೆ ಬೇರೆ ರೀತಿಯ ಕಲಾವಿದರನ್ನು ತಂದು ಗೌರವಿಸುವಂಥ ಕೆಲಸ ನಾನು ಮಾಡಿಯೇ ಮಾಡ್ತೇನೆ. ಬಟ್ ನಾ ಮಾಡ್ತೇನೆ ಹೇಳೋದಕ್ಕೆ ನಾವು ಮಾಡಲೇಬೇಕು, ನಾವು ಮಾಡೋಣ, ನನ್ನ ಜೊತೆ ನೀವೆಲ್ಲ ಇರಬೇಕು. ಇದೇ ರೀತಿಯ ಸಪೋರ್ಟು ನೀವೆಲ್ಲ ಅಭಿಮಾನಿಗಳು ನನಗೆ ನೀವು ಕೊಟ್ಟದಿದ್ರೆ ಮಾತ್ರ ಆಗ್ತದೆ. ನನ್ನ ಹತ್ರ ಏನೂ ಇಲ್ಲ. ನಾನು ಇದು ಏನು ಕೇಳಿದರೆ ನಾ ಸೇತುವೆ ಮಾತ್ರ. ಈ ಸೇತುವೆ ಗಟ್ಟಿಯಾಗಿ ಉಳಿಬೇಕಾದ್ರೆ ನೀವು ನನಗೆ ಆಧಾರ ಸ್ತಂಭಗಳಾಗಿದ್ದರೆ ಮಾತ್ರ. ನಿಮ್ಮ ಸಹಕಾರ ನನಗೆ ಬೇಕು, ನಿಮ್ಮಿಂದ ನಾನು ಇದನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ನಿಮ್ಮೆಲ್ಲ ಪ್ರೋತ್ಸಾಹ ನನಗೆ ಇದೇ ರೀತಿ ಇರಲಿ. ನನ್ನ ಯಕ್ಷರಾಘವ ಜನ್ಸಾಲೆ ಪ್ರತಿಷ್ಠಾನದ ಮೇಲೆ ಇದು ಕೇವಲ ನನ್ನ ಸಂಸ್ಥೆ ಆಗದೆ ನಮ್ಮ ಸಂಸ್ಥೆಯಾಗಿ ನೀವೆಲ್ಲ ಇದರಲ್ಲಿದ್ದು ಪ್ರತಿ ವರ್ಷ ನಾ ಮಾಡುವ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕರಿಸಿ ಎಂಬುದಾಗಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಆ ರಿಟೈರ್ಮೆಂಟ್ ಆದಮೇಲೆ ನನ್ನ ನಂದು ಉದ್ದೇಶ ಇಷ್ಟೇ, ಯಕ್ಷಗಾನವನ್ನು ನಾನು ಕಲ್ತಿದ್ದೇನೆ. ಯಕ್ಷಗಾನ ರಂಗಭೂಮಿಗೆ ನಮ್ದೊಂದು ರಿಟೈರ್ಮೆಂಟ್ ಲೈಫ್ ಬಂದಾವಾಗ ನಾವು ಯಕ್ಷಗಾನವನ್ನು ಕಲ್ತದ್ದನ್ನು ಇನ್ನೊಬ್ಬರಿಗೆ ಸಾಂಪ್ರದಾಯಿಕವಾಗಿ ಅವರಿಗೆ ಹೇಳಿಕೊಟ್ಟು ಯಕ್ಷಗಾನದ ಮುಖಾಂತರವಾಗಿ ಇನ್ನಷ್ಟು ಜನ, ಈಗ ನಾವು ಹೇಳ್ಕೊಡೋದ್ರಿಂದ ಎರಡು ಪ್ಲಸ್ ಇದೆ. ಒಬ್ಬ ಕ ಪ್ರಾಮಾಣಿಕವಾಗಿ ಕಲ್ತು ವೃತ್ತಿ ರಂಗಕ್ಕೆ ಬಂದಿದ್ದರೆ ಒಬ್ಬ ಯಕ್ಷಗಾನಕ್ಕೊಂದು ಶ್ರೇಷ್ಠ ಕಲಾವಿದ ಆದ, ಇಲ್ಲ ಅವನು ಬರಲಿಲ್ಲಪ್ಪ ಯಕ್ಷಗಾನ ಕ್ಷೇತ್ರ ವಲಯದ ಪ್ರಬುದ್ಧ ಪ್ರೇಕ್ಷಕ ಆಗ್ತಾನೆ.
ಇದು ಇಂಪಾರ್ಟೆಂಟ್. ಯಾಕಂದ್ರೆ ಅವನಿಗೆ ಮಜಲುಗಳು ಗೊತ್ತಿರ್ತದೆ, ತಾಳ ಅಂದ್ರೆ ಏನು, ರಾಗ ಅಂದ್ರೆ ಏನು, ವೇಷ ಅಂದ್ರೆ ಏನು, ಅರ್ಥಗಾರಿಕೆ ಅಂದ್ರೆ ಏನು, ಚಂಡೆ ಬದಲಿ ಅಂದ್ರೆ ಏನು. ಇದು ಅವ ಯಕ್ಷಗಾನ ಕಲೀಲಿಕ್ಕೆ ಬಂದದಿದ್ರೆ ಅವ ಮುಂದೆ ಪ್ರಬುದ್ಧ ಪ್ರೇಕ್ಷಕನ, ವೃತ್ತಿಯಾಗಿ ತಗೊಳ್ಳದೆ ಇದ್ದದಿದ್ರು ಪ್ರಬುದ್ಧ ಪ್ರೇಕ್ಷಕನಾಗಿ ಒಂದು ಆಟ ಕಾಣುವಂಥ ವ್ಯಕ್ತಿ ಆಗ್ತಾನೆ. ಇವತ್ತು ಎಲ್ಲೋ ಕೂತ್ಕೊಂಡು ಎಲ್ಲೋ ಆಟ ನೋಡ್ಕೊಂಡು ಯಾರದೋ ಕಮೆಂಟ್ ಮಾತು ಕೇಳ್ಕೊಂಡು ಇಲ್ಲಿ ಕೂಕ ಬರುವನಕ್ಕಿಂತ ಅಂತ ಪ್ರೇಕ್ಷಕರಾಗಿ ಏನಾದ್ರು ತಪ್ಪು ಒಪ್ಪುಗಳಿದ್ರೆ, ಮತ್ತೆ ನಾನು ಹೇಳುದು ಸರ್, ಯಾವುದೇ ಒಂದು ತಪ್ಪುಗಳ ತಪ್ಪು ಒಪ್ಪುಗಳನ್ನು ಒಂದು ಫೇಸ್ಬುಕ್ಕು ವಾಟ್ಸಪ್ಪು ಇಂಥ ಜಾಲತಾಣದಲ್ಲಿ ಹಾಕ್ಕೊಂಡು ಗುದ್ದಾಡಿ ಅವ್ರ ಅಭಿಮಾನಿಗಳು ಇವ್ರ ಅಭಿಮಾನಿಗಳ ತಾಕಲಾಟ ಮಾಡ್ಕೊಳ್ಳೋದಕ್ಕಿಂತ, ಈಗ ನನಗೆ ಅಪ್ಪ ನಾನು ಸತ್ಯ ಹೇಳ್ತೇನೆ, ನನಗೆ ಯಾರು ನನಗೊಂದು ಸಣ್ಣ ಮಕ್ಕಳು ಬಂದು ಹೇಳೋದಿದ್ರು ನಾನು ಅದನ್ನು ಸ್ವೀಕಾರ ಮಾಡ್ತೀನಿ. ನನಗೆ ಕಲಿಯುವ ಹಸಿವು ಉಂಟು. ನನ್ನ ತಪ್ಪಾದರೆ ಆ ರಾಘವಾಚಾರ್ಯ ನಿಮ್ದು ಅದೊಂದು ಎಂಥದ್ದು ಒಂಚೂರು ಸರಿ ಆಯ್ತು ಕಣೆ, ತಪ್ಪಾಯ್ತು ಅದೊಂದು ಸರಿ ಮಾಡ್ಕೊಳ್ಳಿ, ಖಂಡಿತ ನಾನಂತೂ ಮಾಡ್ಕೊಳ್ತೇನೆ, ನನಗೆ ಆ ಪ್ರಶ್ನೆ ಇಲ್ಲ. ಇರ್ತದೆ ಇರ್ತದೆ. ಈಗ ಈಗ ಎಲ್ ಎಲ್ಲ ಹೊತ್ತು ನಾವು ಸರಿಯಾಗಿ ಇರ್ಲಿಕ್ಕೆ ಆಗೋದಿಲ್ಲ. ನಮ್ಮದು ಕೆಲವೊಂದು ಸಲ ನಿದ್ರೆ ಕಣ್ಣಿನ ವ್ಯವಹಾರವೋ ಅಥವಾ ನಮಗೂ ನಮ್ಮ ಆರೋಗ್ಯ ಸರಿ ಇಲ್ಲದೋ, ಈಗ ಎಲ್ಲ ದಿನ ಒಂದೇ ಥರ ಮೂಡಿರುವುದಿಲ್ಲ. ಯಾವುದೋ ಒಂದಿನ ಮೂಡಲ್ಲಿ ನಮ್ಗೆ ಏನೋ ಒಂದು ಯೋಚನೆಗಿರುತ್ತೆ, ತಲೆಬಿಸಿಯಲ್ಲಿ ಇರುತ್ತೆ, ಯಾವುದೋ ಒಂದು ತಾಪತ್ರದಲ್ಲಿ ಎಂಥದ್ದೋ ಒಂದು ಸಾಹಿತ್ಯದ ಮಿಸ್ಟೇಕ್ ಆಗೋದು, ಅಥವಾ ನಾವು ರಂಗಸ್ಥಳಕ್ಕೆ ಬರೋದು ಮಿಸ್ಟೇಕ್ ಆಗೋದು, ಸ್ವರದಲ್ಲಿ ಮಿಸ್ಟೇಕ್ ಆಗೋದು, ಏನೋ ಒಂದು ಆಗ್ತದೆ. ಆ ತಪ್ಪುಗಳಿಗೆ ಏನು ಕೇಳದಿದ್ರೆ ಅದಕ್ಕೆಲ್ಲ ಒಂದು ನಮ್ಮ ಈ ಈ ಅಭಿಮಾನಿಗಳು ನೇರ ನೇರ ಸಂಪರ್ಕದಿಂದ ಅದನ್ನ ಇದು ಮಾಡಬೇಕು. ನಾವು ಅಲ್ಲಿ ಔದ್ದಟತನ ಮೆರೆದಿದ್ದಿದ್ರೆ ನಮ್ಮದು ಬೇಕಾದ್ರೆ ಧಕ್ಕೆ ಮಾಡೋದು, ಮತ್ತೊಂದು ಅವನಿಗೆ ಹೋಗಿ ಹೇಳ್ದೆ ಅವ ಈ ಥರ ಮಾಡೋ ಅದನ್ನು ಬರೀಲಿ, ಅದಕ್ಕೊಂದು ಇದಿತ್ತು. ಆದರೆ ಇದು ಎಲ್ಲೆಲ್ಲೋ ಆಟ ನೋಡೋದು, ಯಾರೋ ಹೇಳೋದು. ಮತ್ತೆ ನಾನು ಹೇಳೋದು ಯಾ ನನ್ನ ನನ್ನ ಇನ್ನೊಂದು ನಿಮಗೆ ಬ ನಿಮ್ಗಂತಲೇ ಇಲ್ಲ, ಪ್ರತಿಯೊಂದು ಯಕ್ಷಗಾನದ ಪ್ರತಿಯೊಂದು ಅಭಿಮಾನಿಗಳಲ್ಲಿ ರಿಕ್ವೆಸ್ಟ್, ಕೈ ಮುಗಿದು, ಇನ್ನೊಬ್ಬನ ನೆನೆಯಲ್ಲಿ ಕಂಪೇರ್ ಮಾಡಿ ಕಲಾವಿದನ ಅಳಿಬೇಡಿ. ಯಾಕಂದ್ರೆ ಒಬ್ಬನಿಗಿಂತ ಒಬ್ಬ ವಿಭಿನ್ನ ಇರ್ತಾನೆ, ಅವ ಮಾಡ್ದಂಗೆ ಇವು ಮಾಡ್ಬೇಕಂತೇಳಿಲ್ಲ. ಈಗ ಈ ಒಂದು ಆಟ ಎಂತ ಎಂತದ ಚಿಟ್ಟಾಣಿಯರ್ ಕೌರವ ಆತಿಲ್ಲ, ಇವ್ರದ್ದು ಭೀಮ ಆತಿಲ್ಲ, ಹಿಂಗಂತೇಳಿ ಮಾತಾಡೋದಕ್ಕಿಂತ ಇವ ಏನು ಮಾಡ್ತಾನೆ, ಇವನಿಗೆ ಮಾಡುವಲ್ಲಿ ತಮ್ಮ ನೀ ಹಿಂಗೆ ಮಾಡ, ಅವನಿಗೆ ಸಜೆಷನ್ ಕೊಟ್ಟು ಅವ್ನು ಸಪೋರ್ಟ್ ಮಾಡಿ ಬೆಳೆಸುವ. ಅವನು ಬೆಳೆಸುವ ಗುಣ ಇಲ್ಲದೆ ಅವನ ಹತ್ರ ಬೆಳೆಸುವಂಥ ಬೆಳಿಬೇಕೆಂಬ ಯೋಚನೆ ಇದ್ದ ನಾವು ಲಗಡೆ ಎದ್ದು ಹೋಗ್ತದೆ, ಬೇರೆ ಪ್ರಶ್ನೆ. ಬೆಳೆಯುವಂಥ ಮನೋಭಾವನೆ ಇದ್ದವನವರು ಬೆಳೀತಾನಲ್ಲ. ಆ ಟೀಕೆ ಟಿಪ್ಪಣಿ ಬೆಳ್ಕೊಂಡು ಅವನು ಏನೋ ಒಂದು ಸಾಧನೆ ಮಾಡು ಬಂದ ನಾವು ಮಾಡದೇ ಇದ್ದಿ ಯಕ್ಷಗಾನವೇ ಬೇಡಪ್ಪ, ಈ ಕೊಳಕು ರಾಜಿಯೇ ಬೇಡ ಅಂತೇಳಿ ಹಿಂದಕ್ಕೆ ಹೋಗಿ ಮಾಡೋ ಪರಿಸ್ಥಿತಿ ಬೇಡಲ್ಲ. ಅದಕ್ಕೋಸ್ಕರ ಮತ್ತೆ ನಾನು ಫಸ್ಟ್ ಆಫ್ ಹೇಳೋದು, ಯಕ್ಷಗಾನ ಬರೀ ಇವತ್ತು ಏನು ಕೇಳದಿದ್ರೆ ಸಂಘಟಕ, ಒಬ್ಬ ಯಕ್ಷಗಾನ ಸಂಘಟಕನೂ ಅಷ್ಟೇ ಮುಖ್ಯ. ನಾನು ಪ್ರತಿಯೊಬ್ಬ ಸಂಘಟಕ ಪುಣ್ಯಾತ್ಮನಿಗೆ ನಾನು ಸಲಾಮ್. ಯಾಕಂದ್ರೆ ಇವತ್ತು ಯಕ್ಷಗಾನ ಸಂಘಟ ಒಂದು ಒಬ್ಬ ಒಂದು ಆಟ ವಹಿಸ್ಕೊಂಡು ಒಬ್ಬ ಸಂಘಟಕರು ಮಾಡುವ ಪರಿಶ್ರಮಗಳುಂಟು ನೋಡಿ, ಸಾಮಾನ್ಯ ಪರಿಶ್ರಮ ಅಲ್ಲ. ತುಂಬ ಮೊದಲೆಲ್ಲ ಇಷ್ಟು ಪರಿಶ್ರಮ ಹೊಡಬೇಕಾದ ಪ್ರಮೇಯಗಳಿಲ್ಲ, ಈಗ ಪರಿಶ್ರಮ ತುಂಬ ಉಂಟು. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಬ್ಯುಸಿ ಶೆಡ್ಯೂಲ್ ಶೆಡ್ಯೂಲಲ್ಲಿದ್ದಾನೆ, ಅವ್ರನ್ನ ಮೀಟ್ ಆಗಬೇಕು, ಅಲ್ಲೋಗಿ ಆಟ ಕರಿಬೇಕು, ಅವ್ರು ಕೊಡುವ ಸಮ ಪ್ರೋತ್ಸಾಹ ಧನವನ್ನು ಕಲೆಕ್ಟ್ ಮಾಡಬೇಕು, ಇಲ್ಲಿ ಆಟ ಮಾಡಬೇಕು. ಸಾಮಾನ್ಯ ಸಂಘಟಕನ ಒಬ್ಬೊಬ್ಬನ ಕಷ್ಟಗಳುಂಟಲ್ಲ, ಅವರಿಗೆ ಹ್ಯಾಂಡ್ಸಮ್ ಪ್ರಶ್ನೆ ಇಲ್ಲ. ನಾನು ಪ್ರತಿಯೊಬ್ಬ ಸಂಘಟಕ ಪುಣ್ಯಾತ್ಮರಿಗೂ ಕೈ ಮುಗಿತೀನಿ. ಮತ್ತು ಈ ಅದೇ ಹೇಳಲ್ಲ, ಕೆಲವರು ಯಕ್ಷಗಾನಕ್ಕೆ ಎಷ್ಟೋ ಜನ ಡಾನರ್ಸ್ಗಳು, ದಾನಿಗಳು ಅವರೆಲ್ಲ ತುಂಬ ನಮ್ಮ ಯಕ್ಷಗಾನ ಬೆಳೆಸುವಲ್ಲಿ ಸಹಕಾರ ಮಾಡಿದ್ರು. ನನ್ನ ಲೈ ನನ್ನ ಜೀವನದಲ್ಲಂತೂ ಅಪ್ಪ ನಾನು ಇಷ್ಟು ಎತ್ತರಕ್ಕೆ ಬೆಳೀತಾ ಬರಲಿಕ್ಕೆ ಪ್ರತಿಯೊಬ್ಬ ಅಭಿಮಾನಿಗಳ ಅದೆಷ್ಟೋ ಜನರ ಪ್ರೀತಿಯ ಪ್ರೋತ್ಸಾಹ, ನಾನು ಕ್ರಿಯೇಟ್ ಮಾಡ್ಕೊಳೋದಲ್ಲ, ಬಟ್ ಅವರು ನನ್ನ ಪದ ಕೇಳಿ ಅಭಿಮಾನಿ ಹೊಂದಿ ಬಂದಂಥ ಎಷ್ಟೋ ಜನರ ಅಭಿಮಾನಿಗಳ ಪ್ರೋತ್ಸಾಹ ಸಹಕಾರ ಅದು ಯಾವತ್ತೂ ನಾ ಮರೆಯುವುದಿಲ್ಲ. ಅವ್ರಿಗೆ ಯಾವತ್ತೂ ನಾ ಚಿರಋಣಿ. ಈ ಅಭಿಮಾನ ಪ್ರೀತಿ ನಾನು ಯಕ್ಷಗಾನ ರಂಗಭೂಮಿಯಲ್ಲಿ ಎಷ್ಟು ವರ್ಷ ಇರ್ತೇನೋ ಗೊತ್ತಿಲ್ಲ, ತಪ್ಪು ಒಪ್ಪಾಗುವುದು ಸಹಜ, ತಪ್ಪಿದ್ರೆ ನನ್ನ ತಿದ್ದಿ, ಸರಿ ಇದ್ರೆ ನನ್ನ ಪ್ರೋತ್ಸಾಹಿಸಿ, ನನ್ನ ಬೆಳೆಸಿ ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಅಧ್ಯಯನ ಅಂದರೆ ಈಗ ಹೊಸ ಪ್ರಸಂಗ ಆದದಿದ್ರೆ ನಾನು ನಾನು ಇಲ್ಲಿ ಬಂದು ನನಗೆ ಇನ್ನೊಬ್ರು ಹೇಳೋದಕ್ಕಿಂತ ನಾನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕೂತ್ಕೊಂಡು ಅದನ್ನು ಓದೋದಿದ್ರೆ ನನ್ನ ತಲೆಯಲ್ಲಿ ಫುಲ್ ರೆಕಾರ್ಡ್ ಆಗಿರುತ್ತೆ. ನೀವು ಯಾವಾಗ ಒಂದು ಪ್ರಶ್ನೆ ಮಾಡಿದ್ರೆ ನಿಮಗೆ ಸಾಮಾನ್ಯ ಎರಡೂವರೆ ಸಾವಿರ ಮೂರು ಸಾವಿರ ಪ್ರಸಂಗ ಬಾಯ್ಪ ಪದ್ಯ ಬಾಯ್ಪಾಠ ಅಂದೆ. ನಂದು ಯಾಕೆ ಕೇಳಿದರೆ ನಾನು ಪ್ರತಿಯೊಂದು ಪ್ರಸಂಗಗಳನ್ನು ಮೊದಲು ಬರೆದು ಅದನ್ನು ಕ ಇದು ಮಾಡ್ಕೊಳ್ತಾ ಇದ್ದೆ, ಅದು ತಲೆಯಲ್ಲಿ ಹೆಚ್ಚು ಉಳಿತದೆ. ಇವತ್ತು ಪೌರಾಣಿಕ ಪ್ರಸಂಗಗಳಲ್ಲಿ ನನಗೆ ಮನನ ಆದ ಕಾರಣವೇ ಅದೇ. ಒಂದು ಒಂದು ಎರಡು ಮೂರು ಸಲ ನಾ ಪುಸ್ತಕ ಬೇಕಾಗ್ತದೆ, ಕಡೆ ನನ್ನ ತಲೆಯೊಳಗೆ ಹೋಗ್ಬಿಡುತ್ತೆ. ಅದು ಒಂದು ದೇವರು ನನಗೆ ಕೊಟ್ಟ ಅನುಗ್ರಹ. ಅಯ್ಯೋ, ನಿಮ್ಮ Heggadde Studio ಬಗ್ಗೆ ನನಗೆ ಭಾರಿ ಒಂದು ಹೆಮ್ಮೆ ಉಂಟು. ಅದರಲ್ಲೂ ನನ್ನ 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 ಆರಾಧ್ಯ ಮೂರ್ತಿ, ನನ್ನ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡೋ ದೇವರು ನನ್ನ ಕಾಳಿಂಗನೌಡ್ರು, ಅವ್ರದ್ದು ಆ ಮಜಲುಗಳನ್ನೆಲ್ಲ ನೀವು ನಾನು ಅಷ್ಟು ಕಂಡಿದ್ದೇನೆ. ನಮ್ಮವರು ಅವ್ರ ಕಾಳಿನೌಡ್ರು ಮಗ, ಆಮೇಲೆ ಕಾಳಿನೌಡ್ರು ಮಿಸ್ಸಸ್ಸು, ಕಾಳಿನೌಡ್ರ ಅಣ್ಣ, ಮತ್ತು ನಮ್ಮ ಗ ಗಂಪು ಹೋಟ್ಲು ಅವರು ಮಾತಾಡಿದ್ದು ಎಲ್ಲವನ್ನು, ಅವ್ರ ಅಣ್ಣ ಮಾತಾಡಿದ್ದು ಎಲ್ಲ ಅದೆಲ್ಲ ನೋಡಿದ್ದೇನೆ. ನನಗೆ ಭಾರಿ ನಿಮ್ಮ ನಿಮ್ಮ ಇಡೀ ಇದ್ರ ಮೇಲೆ ನನಗೆ ಹೆಮ್ಮೆ ಇದೆ. ನನ್ನ ರಿಕ್ವೆಸ್ಟ್ ಇಷ್ಟೇ, ಯಾವುದೇ ಇರಲಿ ಆದಷ್ಟು ಒಳ್ಳೆಯದು, ಒಳ್ಳೆಯ ಸಂದೇಶಗಳನ್ನು ಜನರಿಗೆ ಒಳ್ಳೆಯದಾಗುವ ವಿಭಾಗದ ಬಗ್ಗೆ ನಿಮ್ಮ ಸಂಸ್ಥೆ ಕೆಲಸ ಮಾಡಲಿ. ನನ್ನ ಹಾಗೆ ಎಷ್ಟೋ ಜನ ಕಲಾವಿದರು ಮೂಲೆ ಗುಂಪಲ್ಲಿದ್ದವರು ಎಷ್ಟೋ ಜನ ಇದ್ದಾರೆ, ಅವ್ರನ್ನೆಲ್ಲ ಹುಡುಕಿ ಬೆಳಕಿ ತಂದು ಈ ವಾಹಿನಿ ಮುಖಾಂತರ ಅವರಿಗೆ ಪ್ರಚಾರ ತನ್ನಿ, ಅವ್ರನ್ನು ಬೆಳೆಸಿ. ನಿಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ ಇದೇ ರೀತಿ ಇರಲಿ. ನಿಮ್ಮ ವಾಹಿನಿಯೂ ಅಷ್ಟೇ ಎಲ್ಲ ವಿಭಾಗದ ಒಳ್ಳೆಯ ಕೆಲಸಗಳನ್ನು ಮಾಡಿ ನಿಮ್ಮ ವಾಹಿನಿ ನಂಬರ್ ಒನ್ ವಾಹಿನಿಯಾಗಿ ಬೆಳಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸ್ತೇನೆ.